ಇದು ಟಾರ್ ರೋಡಿಂದ 100 ಮೀಟ್ರ್ ಒಳಕ್ಕೆ, 100 ಮೀಟ್ರ್ ಒಳಕ್ಕಿರುವಂಥ ಈ ಚಾನಲ್ ರೋಡ್ಗೆ ಹೊಂದಾಣಿಕೆ ಆಗಿರುವಂಥ
ಸಿಮೆಂಟು ಟಾರ್ ರೋಡ್ ಹಾಕಿರೋದು.
ಈ ಚಾನಲ್ ರೋಡ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ 9 ಗುಂಟೆ ಮಾವಿನ ತೋಟ.
ರೋಡ್ ತೊಗೊಂಡಿರೋದು 25.
ಈ ರೋಡ್ ಪರ್ಚೇಸ್ ಮಾಡಿರೋದು 25 ಅಡಿ ರೋಡ ಪರ್ಚೇಸ್ ಮಾಡೋರೆ. ಇದು ನಿಮಗೆ ಪೇಪರ್ ಕೊಡ್ತಾರೆ. ಇದನ್ನ ನಾನು ಹೋಯ್ತಾ ಇರೋ ರೋಡು ಪರ್ಚೇಸ್ ಆಗಿರುವಂಥ ರೋಡ್ ಇದು. ರೋಡ್ ಇದು ಚಾನಲ್ ರೋಡಿಂದ ಇಲ್ಲಿ ಈ ರೋಡ್ ಜಮೀನಿಗೆ ರೋಡ್ ತಗೊಂಡಿದ್ದಾರೆ. ಜಾಗ ಚೆನ್ನಾಗಿದೆ. ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ ಜಾಗ. ಇದೆ 1 ಎಕರೆ 9 ಗುಂಟೆ ಜಾಗ. ಜಾಗ ಬಾಕ್ಸ್ ಸ್ಟೆಪ್ ಇದೆ. ಎಲ್ಲ ಮಾವಿನ ಮರಗಳು ಎಲ್ಲ ಫಲ ಬಿಟ್ಟು ಎಲ್ಲ ಕಟಾವಾಗಿದೆ. ಮಾವಿನಕಾಯಿ ಎಲ್ಲ ಕುಯ್ಕೊಂಡಿದ್ದಾರೆ. ಎಲ್ಲ ದೊಡ್ಡ ಮರಗಳು, ಮಾವಿನ ಮರ, ಮಾವಿನ ತೋಟ ಸೂಪರ್ ಆಗೈತೆ. ಒಳ್ಳೆ ಫಲ ಬಿಡುವಂಥ ಮರಗಳು. ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಬಾಕ್ಸ್ ಟೈಪ್ ಇದೆ ಜಾಗ. ತುಂಬ ಚೆನ್ನಾಗಿದೆ ಜಾಗ. 1 ಎಕರೆ 9 ಗುಂಟೆ ಒಳ್ಳೆ ಮಾವಿನ ತೋಟ. ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ನು. ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ನು. ಚನ್ನಪಟ್ಟಣದಿಂದ ಜಾಗಕ್ಕೆ 20 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಡಾಂಬರ್ ರಸ್ತೆಯಿಂದ ಜಾಗಕ್ಕೆ ಚಾನಲ್ ರೋಡಲ್ಲಿ 300 ಮೀಟ್ರ್ ಆಗುತ್ತೆ. ಒಂದು ಕಡೆಯಿಂದ ಬಂದರೆ 100 ಮೀಟ್ರ್ ಆಗುತ್ತೆ, ಇನ್ನೊಂದು ಕಡೆ ಬಂದರೆ 300 ಮೀಟ್ರ್ ಆಗುತ್ತೆ. ಎರಡು ಕಡೆ ಬರ್ಬೋದು ಜಾಗಕ್ಕೆ. ಎರಡು ಟಾರ್ ರೋಡಿಂದ ಎರಡು ಕಡೆ ಅಪ್ರೋಚ್ ಇದೆ ಜಾಗಕ್ಕೆ. ಒಳ್ಳೆ ಮಾವಿನ ತೋಟ, ಮಾವಿನಕಾಯಿ ಎಲ್ಲ ಕಟಾವಾಗಿದೆ. ಜಾಗ ತುಂಬ ಚೆನ್ನಾಗಿದೆ. ನಾಲ್ಕು ಮೂಲೆ ಚೌಕಟ್ಟಾಗಿರುವಂಥ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.